This showroom is just more than a display space. It's a reflection of Ganesh Traders' commitment to quality, innovation, and customer satisfaction. Without further ado, let us formally begin the inauguration event by opening three newly renovated blocks.
ಎಲ್ರಿಗೂ ನಮಸ್ಕಾರ. Ganesh Traders multi branded tiles and sanitary showroom ಇದರ ಉದ್ಘಾಟನಾ ಕಾರ್ಯಕ್ರಮಕ್ಕಾಗಿ ನಾವೆಲ್ಲ ಸೇರಿದ್ದೇವೆ. ಗಣೇಶ್ ಟ್ರೇಡರ್ಸಿಗೆ 115 ವರ್ಷಗಳ ಭವ್ಯವಾದ ಇತಿಹಾಸ ಇದೆ. 1906ರಲ್ಲಿ, ನೆನಪಿಟ್ಟುಕೊಳ್ಳಿ, 1906ರಲ್ಲಿ ವಾಮನ ಪೈಗಳ ಅಜ್ಜ ಶ್ರೀಯುತ ಗೋಪಾಲ್ ಪೈ ಪಾಣೆಮಂಗಳೂರು ಅವರು ಕುಟುಂಬ ಸಮೇತರಾಗಿ ಪುತ್ತೂರಿಗೆ ಬಂದರು. ಪುತ್ತೂರಿಗೆ ಬಂದು ಅವರ ಕುಲಕಸುಬು ವ್ಯಾಪಾರ 10ರಲ್ಲಿ ಮರದ ವ್ಯಾಪಾರ ಪ್ರಾರಂಭಿಸಿದರು ಮೊತ್ತ ಮೊದಲಾಗಿ. ಆಗದ ಕಾಲದಲ್ಲಿ ಲಾರಿಗಳಿರಲಿಲ್ಲ. 1010ರಲ್ಲಿ ಎತ್ತಿನ ಗಾಡಿಯಲ್ಲಿ ಕಟ್ಟಿಗೆಯನ್ನು, ಮರವನ್ನು ಸಾಗಿಸುವಂಥ ಕ್ರಮ ಇತ್ತು. ಎಷ್ಟು ಪ್ರಾರಂಭಿಸಿದರೆ 1010ರ ಎತ್ತಿನ ಗಾಡಿ ಸಹ ಇರಲಿಲ್ಲ, ಬಾಡಿಗೆ ತಗೊಳ್ತಿದ್ರು. ಕೆಲವೇ ವರ್ಷಗಳ ನಂತರ ಒಂದು ಎತ್ತಿನ ಗಾಡಿಯನ್ನು ತಗೊಂಡ್ರು, ಅದರ ಮೂಲಕ ಮರವನ್ನು ಸಾಗಿಸುವುದು, ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಹೊಂದಿದ್ರು. He was committed for his business. ಆಮೇಲೆ ಅದೇ ವ್ಯಾಪಾರ ವೃದ್ಧಿಪಡಿಸಿ ಕಟ್ಟಿಗೆ ಅಥವಾ ಟಿಂಬರ್ ಮರ್ಚೆಂಟ್ ಒಟ್ಟಿಗೆ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಅಂಗಡಿ ತೆರೆದರು, ಜೀನ್ಸ್ ಅಂಗಡಿ ತೆರೆದರು. ಆಮೇಲೆ ಒಟ್ಟಿಗೆ ಕೃಷಿ ಕ್ಷೇತ್ರದಲ್ಲೇ ಕಾಲಿಟ್ಟರು, ಅಡಿಕೆ ತೋಟ, ಗದ್ದೆಗಳು ಇದೆಲ್ಲ. ಹೀಗೆ ಅವರು ಜನರ ಮೆಚ್ಚುಗೆಯನ್ನು ಗಳಿಸುವಂಥ ಒಂದು ವಿಶೇಷವಾದ ವ್ಯಕ್ತಿಯವರು. ಒಂದು ಸಣ್ಣ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ. ನಾನಾಗ 1960ರ ಆದಿಯಲ್ಲಿ ಫಿಲೋಮಿನಾ ಕಾಲೇಜಿಗೆ ಹೋಗ್ತಾ ಇದ್ದೆ. ಬಸ್ಸಲ್ಲಿ ಸಿಟಿ ಬಸ್ ಇತ್ತಾಗ ಬಸ್ ಸ್ಟ್ಯಾಂಡಿಂದ ಕಾಲೇಜಿನವರೆಗೆ ನಾವು ಸಿಟಿ ಬಸ್ಸಲ್ಲಿ ಬಂದು ಕೂತ್ಕೊಳ್ಳೋದು, ಒಂದು ಸೀಟನ್ನು ಕಾಯ್ದಿರಿಸುವುದು. ಈಗ 1.5 ಗಂಟೆಗೆ ಸರಿಯಾಗಿ ಗೋಪಾಲ್ ಭಾಯಿಗಳು ಬರ್ತಿದ್ರು, ಅಂಕಲ್ ಬಂದು ಕೂತ್ಕೊಳ್ಳಿ ಅಂತ. ಭಾಳ ಖುಷಿ ಆಗ್ತದೆ ಅವರಿಗೆ. ಹೇಳ್ತಿದ್ರು, ನಿಮ್ಮ ಟಿಕೆಟಲ್ಲಿ ನಾನು ಕೊಡ್ತೇನೆ. ಬಸ್ಸಿನ ಟಿಕೆಟಲ್ಲಿ ಅವರೇ, ನಂದು ಮತ್ತು ಭಾಸ್ಕರ್ ಪೈ ಅಂತ ಒಬ್ಬರು, ಅಶೋಕ್ ರಾವ್ ಅಂತ, ನಮ್ಮ ಟಿಕೆಟ್ ಅಷ್ಟು. ಎಷ್ಟಾಗ 6 ಪೈಸದ್ದು 3 ಆಣೆ, ನೆನ್ಪಿಟ್ಟುಕೊಳ್ಳೋದು. ಆಗ 1 ಆಣೆ, ಈಗ ಆಗ ಚಾಕಿಸಿದ 1 ಆಣೆ, ಒಳ್ಳೆ ಚಾಕಿದ್ದು 1 ಆಣೆ, ಈಗ 20 ರೂಪಾಯಿ ಪ್ರತಿ ದಿವಸ ಇದು ಅಂತ ಒಂದು ಉದಾತ್ತವಂತ ವ್ಯಕ್ತಿಯವರು. ಆಮೇಲೆ ಅವರ 4 ಮಕ್ಕಳಿಗೆ ಸಹ ಎಲ್ಲವನ್ನು ಬಿಟ್ಟು ಕೊಟ್ಟರು. ಮೊತ್ತ ಮೊದಲಾಗಿ ದೊಡ್ಡವರು ಚರಡಪ್ಪ ಪೈ, ವಿಠಲ್ ಪೈ, ವೆಂಕಟೇಶ್ ಪೈ, ಆಮೇಲೆ ನರಸಿಂಹ ಪೈಗಳು, ಯಾರು ನಮ್ಮ ವಾಮನ್ ಪೈಗಳ ತಂದೆಯವರು. ಅವರು ಜೀನಸು ವ್ಯಾಪಾರ ಮುಂದುವರಿಸಿದರು. ಆಮೇಲೆ ಅವರೊಟ್ಟಿಗೆ ಅವರಿಗೆ 5 ಮಂದಿ ಹೆಣ್ಣು ಮಕ್ಕಳು, ಅದರಲ್ಲಿ ಪ್ರಸಿದ್ಧರಾದವರು ಡಾಕ್ಟರ್ ಗೌರಿ ಪೈಗಳು. ಆನಂದಾಶ್ರಮ ಸ್ಥಾಪಿಸಿ ಹಿರಿಯ ನಾಗರಿಕರಿಗೆ ಒಂದು ಸೂರು ಅಥವಾ ಮನೆಯನ್ನು ಒದಗಿಸಿಕೊಟ್ಟಿದ್ದಾರೆ. ಅಂತ ಅದ್ಭುತವಾದಂಥ ವ್ಯಕ್ತಿ. 4 ಗಂಡು ಮಕ್ಕಳಿಗೆ 4 ವಿಭಾಗಗಳಲ್ಲಿ ಬಿಟ್ಟುಕೊಟ್ಟರು. ನರಸಿಂಹ ಪೈಗಳು ಅವರು ಜೀನಸ್ ಅಂಗಡಿಯನ್ನು ವ್ಯಾಪಾರ ಮಾಡಿದರು. ಅವರ ಮಗ ಅವರು ಜೀನಸ್ ವ್ಯಾಪಾರದಲ್ಲಿ ಬೇಕಾದಷ್ಟು ಯಶಸ್ಸು ಗಳಿಸಿದ್ದಾರೆ. ಅವರ ಮಗ ವಾಮನ್ ಪೈ ಆ ವಿಭಾಗಕ್ಕೆ ಹೋಗದೆ ಅದೇ ಸ್ಯಾನಿಟರಿ 1981ರಲ್ಲಿ, ಅಂದರೆ 45 ವರ್ಷಗಳ ಮೊದಲು ಈ ಸ್ಯಾನಿಟರಿ ಅಂಗಡಿಯನ್ನು ಓಪನ್ ಮಾಡಿದರು. ಅದರ ಈಗ ಅದಕ್ಕೆ 45 ವರ್ಷಗಳಾಯಿತು. ಅತ್ಯುತ್ತಮವಾದ ರೀತಿಯಲ್ಲಿ ಬೆಳೀತಾ ಉಂಟು.
ಎಲ್ಲ ಗಿರಾಕಿಗಳ ಅಥವಾ ಸಹೃದಯರ ಫ್ರೆಂಡ್ಶಿಪ್ ಉಂಟು ಅವರಿಗೆ. ಅವರ ಮಗನೂ ಅದೇ ರೀತಿಯಾಗಿ customer is God ಅಂತ. ನಮ್ಮ ಅಂಗಡಿಗೆ ಯಾರು ಬರ್ತಾರೆ ನಮ್ಮ ನಿಜವಾದ ದೇವರು ಅಂತ ನಾವು ಗ್ರಹಿಸಬೇಕಂತ ವ್ಯಾಪಾರದಲ್ಲಿ ಅಂತ ಒಂದು ನಿಯತ್ತನ್ನು ಇಟ್ಟುಕೊಂಡವರು. ಯಾವುದೇ ವಸ್ತುಗಳು ಅತ್ಯುತ್ತಮವಾದ ಬ್ರ್ಯಾಂಡೆಡ್ ಕಂಪನಿದೇ ಇರುವಂಥದ್ದು, ಸ್ಯಾನಿಟರಿ ಇರ್ಬೋದು, ಟೈಲ್ಸ್ ಇರ್ಬೋದು, ಕಟ್ಟಡ ಕಟ್ಟಲಿಕ್ಕೆ ಬೇಕಾದ ವಸ್ತುಗಳು ಪುತ್ತೂರಿನ ಮಹಾ ದೊಡ್ಡ ದೊಡ್ಡ ಕಟ್ಟಡಗಳಿಗೆ ಎಲ್ಲ ಒದಗಿಸುವುದು ಇವರೇ. ಯಾಕೆಂದರೆ ವಾಮನ್ ಪೈಗಳಷ್ಟು ಫ್ರೆಂಡ್ಲಿ ಪರ್ಸನ್ ಅವರು. ಅವರಿಗೆ ಸ್ನೇಹಿತರು ಎಲ್ಲರೂ, ಒಮ್ಮೆ ಸ್ನೇಹಿತರು ಅದು ಪರ್ಮನೆಂಟ್ ಅವರು ಸ್ನೇಹಿತರೆ. ಚರ್ಚೆ ಆಗುವುದು ಅದು ಬೇರೆ, ಆದರೆ ಸ್ನೇಹಿತರು ಸ್ನೇಹಿತರೆ, ಸ್ನೇಹಿತರು ಸ್ನೇಹಿತರೆ, ಅದು ಅವರ ಒಂದು ವಿಶೇಷ. ಹಾಗೆ ಸರ್ 45 ವರ್ಷಗಳಿಂದ ಈ ವ್ಯಾಪಾರ ಮಾಡಿದ್ದವರು ಈಗ ಅವರ ಬಗ್ಗೆ ಒಂದು ಸಣ್ಣ ಮೌಲ್ಯಾಧಾರಿತ ವ್ಯಾಪಾರ, ಗ್ರಾಹಕರ ಸೇವೆ ಹಾಗೂ ಸಂತೃಪ್ತಿಯಲ್ಲಿ ಗಣೇಶ್ ಟ್ರೇಡರ್ಸ್ ಇನ್ನೊಂದು ಹೆಜ್ಜೆ ಸಣ್ಣ ಒಂದು ಆರ್ಟಿಕಲ್ ನಾನು ಕೊಟ್ಟಿದ್ದೇನೆ ಉದಯ ಸುದ್ದಿಯಲ್ಲಿ, ಅದನ್ನು ನೀವು ಓದಿಕೊಳ್ಬೋದು. ಅವರ ಬಗ್ಗೆ ಸಂಪೂರ್ಣವಾದಂಥ ಸ್ಥೂಲವಾದಂಥ ಪರಿಚಯದಲ್ಲಿ ಕೊಟ್ಟಿದ್ದೇನೆ. ಅವರಿಗೆ ಮಹಾಲಿಂಗೇಶ್ ಅವರು ಮತ್ತು ಅವರ ಮಗ ಮತ್ತು ಅವರ ಕುಟುಂಬಕ್ಕೆ ಮಹತ್ವಭಾರ ಶ್ರೀ ಮಹಾಲಿಂಗೇಶ್ವರ, ಹಾಗೆ ಅವರು ನಂಬಿದಂಥ ವೆಂಕಟರಮಣ, ಕಾಶಿ ಮಠಾಧೀಶರು ಎಲ್ಲರೂ ಆಯುಷ್, ಆರೋಗ್ಯ, ಮನಃಶಾಂತಿ, ವ್ಯಾಪಾರ ಅಭಿವೃದ್ಧಿಯನ್ನು ಕೊಟ್ಟು ಉತ್ತರೋತ್ತರ ಅಭಿವೃದ್ಧಿಯನ್ನು ಪಡೆಯಲಿ ಅಂತ ಹಾರೈಸ್ತೇನೆ. ವಂದನೆಗಳು.
ಮೊದಲಿಗೆ ವಂದಿಪೆ ಶ್ರೀ ಗಣನಾಥ, ಸಕಲ ವಿದ್ಯೆಗಳ ಮೂಲಾಧಾರ, ಸುರಮುನಿ ನರಳಿಗೆ ಮೊದಲಿನ ಗುರು ನೀನು, ಸುರಮುನಿ ನರಳಿಗೆ ಮೊದಲಿನ ಗುರು ನೀನು, ಸಂಗೀತ ಸಾಹಿತ್ಯದ ಕಲೆಯು ನೀನು, ಸಂಗೀತ ಸಾಹಿತ್ಯದ ಕಲೆಯು ನೀನು, ದೇವತೆಗಳಿಗೆಲ್ಲ ಗುರುವಾಗಿ ಬಂದವನೇ ಹರಸು ತಂದೆ ಶ್ರೀ ಗಣನಾಥ.
ವಾಮನ ಪೈ ಅವರಲ್ಲಿ ಇರುವಂತಹ ಅಭಿಮಾನ ಹಾಗೂ ಪ್ರೀತಿ. ಶಾಲೆ ಕಾಲೇಜಿನ ಬಗ್ಗೆ ಏನಾದರೂ ಹೊಸತು ಕಂಡು ಬಂದಲ್ಲಿ ಅಥವಾ ಅಭಿವೃದ್ಧಿ ಆಗುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಮುಲಾಜಿಲ್ಲದೆ, ಯಾವುದೇ ರೀತಿಯ ಬಯಾಸ್ ಇಲ್ಲದೆ ಫೋನ್ ಮಾಡಿ ಅಪ್ರಿಷಿಯೇಟ್ ಮಾಡುವಂತಹ, ಒಂದು ಒಳ್ಳೆಯ ಮಾತನ್ನು ಆಡುವಂತಹ ಪುತ್ತೂರಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇದ್ದಾರಂತಾದರೆ ಅವರಲ್ಲಿ ವಾಮನ ಪೈ ಅಗ್ರಗಣ್ಯರು. ಸಿದ್ಧಾಂತ ಯಾವುದೇ ಇರಲಿ, ನಂಬಿದಂತಹ ತತ್ವ ಯಾವುದೇ ಇರಲಿ, ನಾವೆಲ್ಲರೂ ಮನುಷ್ಯರಾಗಿ ಸಮಾಜದ ಜವಾಬ್ದಾರಿಯುತ ನಾಗರಿಕರಾಗಿ ಇರಬೇಕು ಎಂದು ನನಗೆ ತೋರಿಸಿಕೊಟ್ಟವರಲ್ಲಿ ವಾಮನ್ ಪೈ ಒಬ್ಬರು. ಅದರಿಂದ ಈ ಸಂದರ್ಭದಲ್ಲಿ ಅವರ ವ್ಯಾಪಾರಕ್ಕೆ ಭಗವಂತನ ಸರ್ವ ಆಶೀರ್ವಾದಗಳನ್ನು ಒಳಿತನ್ನು ನಾನು ಕೋರುತ್ತೇನೆ. ಗಣೇಶ್ ಪೈ, ನನ್ನ ಮೇಲೆ ನೀವು ಇಟ್ಟಂತಹ ವಿಶ್ವಾಸಕ್ಕೆ ನಿಮಗೆ ನಾನು ಋಣಿಯಾಗಿದ್ದೇನೆ. ಈ ನಿಮ್ಮ ಕುಟುಂಬದ ಸಂತಸದ ಕಾರ್ಯಕ್ರಮದಲ್ಲಿ ನನ್ನನ್ನು ಭಾಗಿಯನ್ನಾಗಿ ಮಾಡಿದ್ದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ.
ವಾಮನ್ ಪೈಗಳು ಯಾವಾಗಲೂ ನೇರ ನಿಟ್ಟ ನಿರಂತರ ಅಂತ ಹೇಳಿ ನಮ್ಮ ಯಾವುದೋ ಒಂದು ಇದರಲ್ಲಿದೆ, ಯಾವುದು ಒಂದು ಚಾನೆಲ್ ಸುವರ್ಣ. ಹಾಗೆ ನಮ್ಮ ವಾಮನ ಪೈಗಳ ಹಾಗೆ ಬೈಗಳು ತಿಂದ್ರು ಸಹ ಅವ್ರ ಹತ್ರ ಕೋಪ ಬರುದಿಲ್ಲ, ಅವ್ರು ಬೈದ್ರು ಸಹ. ಯಾಕಂದ್ರೆ ಅವ್ರು ಬೈದ್ರೆ ನಮ್ಮ ಒಳ್ಳೇದಕ್ಕೆ ಬೈದಿರ್ತಾರೆ ಅಂತ ಹೇಳುವಂಥದ್ದು ಸತ್ಯ. ಹಾಗೆ ನಾನು ಸಣ್ಣ ಇರೋದ್ರಿಂದ ಇಲ್ಲೇ ಪುತ್ತೂರಲ್ಲೇ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಮನೆ ಇಲ್ಲೇ ಇದ್ದದ್ದು. ಸೊ ಇಲ್ಲಿ ಓಡಾಡ್ತಾ ಇದ್ದದ್ದು ಆಗಲೇ ಗಣೇಶ್ ಟ್ರೇಡರ್ಸ್ ಅನ್ನ ನಾನು ನೋಡ್ತಾ ಇದ್ದೆ. ವಾಮನ್ ಪೈಗಳು ಇಲ್ಲಿ ಮನೆ ಇತ್ತು ಆ ನಿಟ್ಟಿನಲ್ಲಿ. ಮೊದಲಿಂದಲೇ ನಮ್ಮ ಉಳಿಯ ರಿನೋಗ್ರೇಷನ್ ಎಂತ ಕೆಲಸ ಆಗ್ತಾ ಇದ್ರು ಸಹ ಗಣೇಶ್ ಟ್ರೇಡರ್ಸ್ ಇಂದ ಸಪ್ಲೈ ಆಗ್ತಾ ಇತ್ತು. ಬಹಳಷ್ಟು ಮಿನಿಮಮ್ ರೇಟ್, ಉತ್ತಮವಾದ ಕ್ವಾಲಿಟಿ, ಕಣ್ಣು ಮುಚ್ಚಿ ನಾವು ತಗೊಳ್ಬೋದು, ಏನೂ ಹೆದರಿಕೆ ಇಲ್ಲದೆ ಅಲ್ಲಿಂದ ತಗೊಳ್ಬೋದು. ಹಾಗಾಗಿ ಇಲ್ಲಿಂದ ಪರ್ಚೇಸ್ ಮಾಡ್ತಾ ಇದ್ದೆ. ಇನ್ನು ಉತ್ತಮ ಆಗಿ ಬೆಳೆದು ಪುತ್ತೂರು ಬೆಳವಣಿಗೆಗೆ ಗಣೇಶ್ ಟ್ರೇಡರ್ಸ್ ಕೊಡುಗೆ ಕೊಡ್ಲಿ ಅಂತೇಳಿ ಆಶಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ಉತ್ತಮ ಸೇವೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನೊಂದು ಸಂತೃಪ್ತ ಗ್ರಾಹಕನಾಗಿ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಸಾಕಷ್ಟು ಅವರ ಹತ್ರ ವ್ಯವಹಾರ ಮಾಡಿದ್ದೇನೆ. ಈಗ ಕೃಷ್ಣನಾರಾಯಣರು ಒಂದು ಇನ್ಸಿಡೆಂಟ್ ಅನ್ನು ಹೇಳಿದರು. ಒಂದು 16 ಇನ್ಸಿಡೆಂಟ್ಗಳು ನಾನು ಅನುಭವಿಸಿದ್ದೇನೆ. ಯಾವಾಗಲೂ he will never let down his customer. ಏನು ತೊಂದರೆ ಆಗದ ಹಾಗೆ ಸರ್ವಿಸನ್ನು ಕೊಡುವಂಥದ್ದು ಇದೆ. ಕಂಪನಿಗಳನ್ನು ನಾವು ನಂಬಿ ತಗೊಳ್ತೇವೆ, ಆದರೆ ಕಂಪನಿಗಳಿಂದ ಸೇವೆ ಕೊಡಿಸುವಂಥದ್ದು. ಫಾರ್ ಎಕ್ಸಾಂಪಲ್, ಅವರು ಜಾಗ್ವಾರ್ ಡೀಲರ್ ಆಗಿದ್ದಾರೆ. ಆ ಜಾಗ್ವಾರಿಂದ ನಮಗೆ ಏನಾದರೂ ಪ್ರಾಡಕ್ಟ್ನಲ್ಲಿ ವಾರಂಟಿ ಪೀರಿಯಡ್ನಲ್ಲಿ ತೊಂದರೆ ಬಂದರೆ ಆಗ ಅಲ್ಲಿ ಆ ಡೀಲರ್ನ ಮಾತು ನಮ್ಗೆ ಗೊತ್ತಾಗ್ತದೆ. ನಮಗೆ ಕಂಪನಿ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ ನೇರವಾಗಿ. ಆಗ ಡೀಲರ್ ಬರ್ತಾರೆ. ಡೀಲರ್ ಒತ್ತಡ ಹಾಕಿದ್ರೆ ಮಾತ್ರ ಅವರು ಬಂದು ನಮಗೆ ಒಳ್ಳೆ ಸರ್ವಿಸ್ ಕೊಡ್ತಾರೆ. ಅದನ್ನು ಆ ಕೆಲಸವನ್ನು ವಾಮನ್ ಪೈಗಳು ಮಾಡ್ತಾ ಇದ್ದಾರೆ. ಅದನ್ನು ಮುಂದುವರಿಸ್ತಾರೆ ನರಸಿಂಹ ಪೈಗಳು.
ಬಹುಶಃ ಅತ್ಯಂತ ಹಳೆಯ ಕಸ್ಟಮರ್ಗಳಲ್ಲಿ ನಾನು ಒಬ್ಬ ಆಗಿರ್ಬೋದು. ಯಾಕೆಂದರೆ ನಾನು 85ರಲ್ಲಿ ನಮ್ಮ ಶ್ರೀರಾಮ ಕನ್ಸ್ಟ್ರಕ್ಷನ್ಸ್ ಓಪನ್ ಆದಂದಿನಿಂದ ಇವತ್ತಿಗೆವರೆಗೆ ಕೂಡ ನಾವು ಅವರ ಒಂದು ಕಸ್ಟಮರ್, ಬಹಳ ದೊಡ್ಡ ಕಸ್ಟಮರ್ ಅಂತ ಹೇಳುವುದಿಲ್ಲ, ಆದರೆ ಬಹಳ ಹಳೆಯ ಕಸ್ಟಮರ್ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಮ್ಮ ಕುಟುಂಬದವರು, ನಮ್ಮ ಕುಟುಂಬಕ್ಕೂ ಮತ್ತು ಈ ಪೈ ಕುಟುಂಬಕ್ಕೂ ಬಹಳ ಬಹುಶಃ ಸಂಬಂಧ 50 ವರ್ಷಗಳ ಹಿಂದಿಂದು. ನಮ್ಮ ಡಾಕ್ಟರ್ ಗೌರಿ ಪೈಯವರುಗಳ ಮೂಲಕ ನಮ್ಮ ಒಂದು ನಮ್ಮ ಮನೆಗಳು, ಮನೆ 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 ಮತ್ತು ಈ ಪೈಯವರ ಮನೆ ನಾವು ಒಂದೇ ಮನೆಯವರಾಗ ಅಷ್ಟು ಆತ್ಮೀಯರವರು. ನನ್ನ ತಮ್ಮ ಹುಟ್ಟಿದ್ದೇ ಅವರ ಡಾಕ್ಟರ್ ಗೌರಿ ಪೈಯವರ ಆಸ್ಪತ್ರೆಯಲ್ಲಿ. ಹಾಗೆ ಅಲ್ಲಿಂದ ನಮ್ಮ ಸಂಬಂಧ ಶುರುವಾಗಿದೆ. ಹಾಗೆ ಆ ಬಾಂಧವ್ಯದೊಟ್ಟಿಗೆ ವ್ಯವಹಾರ ಕೂಡ. ಆಗ ನಾವು ವ್ಯವಹಾರ ಬಾಂಧವ್ಯ ಅಂತ ಬೇರೆ ಇರಲಿಲ್ಲ. ಹಾಗೆ ನಮ್ಮ ಅತ್ಯಂತ ಆತ್ಮೀಯರಾದಂತಹ ವಾಮನ್ ಪೈಯವರು, ಈಗ ಅವರ ಮಗ ನರಸಿಂಹ ಪೈ ಇಬ್ಬರು ಕೂಡ ಸೇರಿಕೊಂಡು ಈ ಒಂದು ಗಣೇಶ್ ಟ್ರೇಡರ್ಸ್ ಎಂಬ ದೊಡ್ಡ ಶೋರೂಮನ್ನು, ವಿಸ್ತೃತವಾದಂತಹ ಶೋರೂಮನ್ನು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆ ಈ ಒಂದು ಸಂಸ್ಥೆಯು ಪುತ್ತೂರಿನ ಮತ್ತು ಪುತ್ತೂರಿನ ಹೊರಗಿನ ಜನತೆಗೆ ಎಲ್ಲರಿಗೂ ಕೂಡ ಅತ್ಯಂತ ಉಪಯೋಗ ಆಗಲಿ. ಅವರ ಆ ಒಂದು ವ್ಯಾಪಾರವು ಕೂಡ ವೃದ್ಧಿಸಲಿ.
Ram Prakash is an architect who has carved a niche for himself in this area with his unique, creative and original ideas. His trademark lies in blending modern and traditional aesthetics, which involves creating a space that feels both contemporary and timeless. May I request Kamath sir to please come forward and felicitate the architect.
ಒಂದು ಯಶಸ್ವಿ ಪುರುಷನ ಹಿಂದೆ, ಪುರುಷನ ಜೊತೆ ಒಬ್ಬರು ಮಹಿಳೆ ಇರ್ತಾರೆ ಅಂತ ಒಂದು ಮಾತಿದೆ. ಅದು ಈ ವಾಮನ್ ಪೈ ಇವರಿಗೆ ಅಕ್ಷರಶಃ ಸತ್ಯ. ಇವರ ವ್ಯವಹಾರದ ಎಲ್ಲ ಕ್ರೆಡಿಟ್ ಅವರ ಧರ್ಮಪತ್ನಿಯವರಿಗೆ ಸಲ್ಲಬೇಕು. ವಾಮನ್ ಪೈ ಅವರು ಮತ್ತು ನಾನು ಬಹಳ ಹಿಂದಿನ ಗೆಳೆಯರು. ಅವರ ಜೊತೆ ನಾನು ದೇಶ ವಿದೇಶಗಳಿಗೆ ಕೂಡ ಟೂರ್ ಹೋಗಿದ್ದೇನೆ. ಫ್ಯಾಮಿಲಿ ಇಲ್ಲದ ಟೈಮಲ್ಲಿ ನಾವು ಟೂರ್ ಹೋದಾಗ ಬೆಳಿಗ್ಗೆ ಎದ್ದು ನಾನೊಂದು ಮೂಲೆಯಲ್ಲಿ ನಮಾಜ್ ಮಾಡ್ತಿದ್ರೆ ಇನ್ನೊಂದು ಮೂಲೆಯಲ್ಲಿ ಅವರು ಪೂಜೆಯನ್ನು ಮಾಡ್ತಾಯಿದ್ರು. ಈಗ ಅವರ ಮಗ ಮತ್ತು ಸೊಸೆ ಕೂಡ ಅವರ ವ್ಯಾಪಾರದಲ್ಲಿ ಫುಲ್ ಇನ್ವಾಲ್ವ್ಮೆಂಟ್ ಆಗಿಕೊಂಡಿದ್ದಾರೆ. ಅವರ ಈ ವ್ಯಾಪಾರ ಇನ್ನಷ್ಟು ಉತ್ತುಂಗಕ್ಕೆ ಏರಲಿ, ಆ ಮೂಲಕ ಅವರಿಗೆ ಇನ್ನಷ್ಟು ಸಮಾಜ ಸೇವೆ ಮಾಡುವಂಥ ಶಕ್ತಿಯನ್ನು ದೇವರು ನೀಡಲಿ ಎಂದು ಆಶಿಸುತ್ತಾ ಪ್ರಾರ್ಥಿಸುತ್ತಾ ನಿಮ್ಮೆಲ್ಲರ ಸಹಕಾರ ಅವರಿಗೆ ಸದಾ ಇರಲಿ ಎಂದು ಬೇಡುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ದರ್ಬೆಯಿಂದ ಸುಬ್ರಹ್ಮಣ್ಯದವರೆಗೆ ಒಂದೇ ಒಂದು ಪೆಟ್ರೋಲ್ ಪಂಪ್ ಇರಲಿಲ್ಲ. ಆವಾಗ ವಾಮನ್ ಪೈಗಳು ಬಂದು ನನ್ನ ಹತ್ರ ಹೇಳಿ, ನೀವೊಂದು ಯಾಕೆ ಸವಣೂರಿನಲ್ಲಿ ಮಾಡಿದರೆ ಯಾರಿಗಾದ್ರೂ ಉಪಕಾರ ಆಗ್ತದಲ್ವ ಅಂತ ಕೇಳಿ. ನನಗೆ ಹೇಳಿದೆ, ಪೆಟ್ರೋಲ್ ಬಂಕಿನ ವ್ಯವಸ್ಥೆಯೇ ನನಗೆ ಗೊತ್ತಿಲ್ಲ, ನೀವು ಮಾಡಿ ಕೊಡಿದ್ರೆ ನಾನು ಮಾಡ್ತೇನೆ ಅಂತ. ಜಾಗ ಬೇಕಂದ್ರೆ ತೂಕ 35 ಸೆಂಟು ಜಾಗ ತೆಗೆದು ಇವತ್ತು ಸವಣೂರಿನಲ್ಲಿರತಕ್ಕಂಥ ಪೆಟ್ರೋಲ್ ಪಂಪನ್ನು ಎಲ್ಲ ಜವಾಬ್ದಾರಿಯನ್ನು ವಾಮನ ರೈಗಳು ಮಾಡಿ ನನ್ನ ಕೈಗೆ ಕೊಟ್ಟಂಥದ್ದು. ಇವತ್ತು 12-13 ವರ್ಷದಿಂದ ಬಹಳ ಚೆನ್ನಾಗಿ ನಡೀತದೆ. ಎರಡನೇದು ವ್ಯಾಪಾರದಲ್ಲಿ ಇವತ್ತು ಪೆಟ್ರೋಲ್ ಪಂಪ್ ಇಲ್ಲಿಂದ ದರ್ಬೆಯಿಂದ ಸುಬ್ರಹ್ಮಣ್ಯಕ್ಕೆ 14 ಪೆಟ್ರೋಲ್ ಪಂಪ್ಗಳಾಗಿದೆ, ಅದು ಬೇರೆ ವಿಚಾರ. ಆವತ್ತು ಯಾರು ಇಲ್ಲದ ಕಾಲದಲ್ಲಿ ನಾವು ಮತ್ತು ಅವರು ಸೇರಿಕೊಂಡು ಮಾಡಿದ
ಒಂದನೇ ವ್ಯವಸ್ಥೆ. ಎರಡನೇದು, ನಿಮ್ಮ ಮುಂಭಾಗದಲ್ಲಿ ಕಾಣತಕ್ಕಂಥ ಪ್ರಶಾಂತ್ ಮಾಲ್ನ ಒಳಗೆ ಏನು ಈ ಸ್ಯಾನಿಟರಿ ವರ್ಕ್ಸ್ ಎಲ್ಲ ಇದೆ, ಅದೆಲ್ಲ ವಾಮನ್ ಪೈಗಳ ಕೊಡುಗೆ, ಅದರ ಒಳಗೆ ಇರತಕ್ಕಂಥದ್ದೆಲ್ಲ. ಅದು ಎರಡನೇದು. ಅವರ ಹಿರಿಯರೆಲ್ಲ ಮುಂಚೆಯೇ ಸುಮಾರು 100 ವರ್ಷಗಳ ಹಿಂದಿನಿಂದ ಅವರ ಹಿರಿಯರೆಲ್ಲ ಪುತ್ತೂರು ತಾಲೂಕಿಗೆ, ಸುಳ್ಯ ತಾಲೂಕು ಮತ್ತು kadaba ತಾಲೂಕಿಗೆ ಬಹಳ ದೊಡ್ಡ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರು ಮಾಡತಕ್ಕಂಥ ವ್ಯವಸ್ಥೆ ಒಟ್ಟಿಗೆ ನಾವು ಕೂಡ ಇರ್ತೇವೆ ಅಂತ ಹೇಳುವುದನ್ನು ನಿಮಗೆ ಹೇಳ್ತಾ ಇರೋದು. ಹೆಚ್ಚಿನ ಸಂಸ್ಥೆಗಳಲ್ಲೆಲ್ಲ ನೌಕರನ್ನು ಯಾರು ಹತ್ತಿರ ಸೇರಿಸಿಕೊಳ್ಳೋದು, ಎಷ್ಟು ಬೇಕೋ ಅಷ್ಟಕ್ಕೆ ಇಟ್ಟುಕೊಂಡು ಇದೆ ಇರುವಂತದ್ದು. ಇವತ್ತು ನೋಡಿ, 51 ವರ್ಷದವರು ಒಬ್ಬರು ಇದ್ದಾರೆ ಅಂತ ಹೇಳಿದ್ರೆ ಅವರನ್ನು ತಂದು ವೇದಿಕೆಯಲ್ಲಿ ಗೌರವಿಸಿದಿರಿ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಸಂತೋಷದ ಕಾರ್ಯಕ್ರಮ ಬೇರೆ ಏನು ಬೇಕು? ನಾವೆಲ್ಲ ನಂಬಿರತಕ್ಕಂಥ ಮಹಾಲಿಂಗೇಶ್ವರ ಅವರಿಗೆ ಒಳ್ಳೆಯದನ್ನು ಮಾಡಲಿ, ನಾವೆಲ್ಲ ಅವರಿಗೆ ಸಹಕಾರ ಕೊಡುವ. ನಾವು ಇವತ್ತು ಭಾಷಣ ಮಾಡಿದರೆ ಸಾಲದು, ಒಂದು ವ್ಯಾಪಾರಸ್ಥನಿಗೆ ಇವತ್ತು ಸೇರಿದವರೆಲ್ಲ ಅದಕ್ಕೆ ಸಹಕಾರ ಕೊಟ್ಟಾಗ ಮಾತ್ರ ಆ ಒಂದು ವ್ಯವಸ್ಥೆ ಅಸ್ತಿತ್ವಕ್ಕೆ ಬಂದದ್ದು ಸಾರ್ಥಕ ಆಗುತ್ತದೆ ಅಂತ ಹೇಳುವ ನೆಲೆಯಲ್ಲಿ ಅವರಿಗೆ ಶುಭವನ್ನು ಕೋರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗಣೇಶ್ ಟ್ರೇಡರ್ಸ್ ಅವರ ಒಂದು ಶೋರೂಮ್ ಇನಾಗ್ರೇಷನ್ ನಡೆದಿದೆ. ಸೊ ಜಾಗ್ವಾರು ನಾವು ಒಂದು ಅವರ ಪಾರ್ಟ್ನರಾಗಿ ಇಲ್ಲಿ ಅಸೋಸಿಯೇಟ್ ಆಗಿದ್ದೇವೆ. ಸೊ ಗಣೇಶ್ ಟ್ರೇಡರ್ ಅನ್ನುವಂಥದ್ದು ಒಂದು 4ನೇ ಜನ್ರೇಷನ್ದ ಅವ್ರ ಬಿಸ್ನೆಸ್ ನಡೀತಾ ಇದೆ. ಹಾಗೆ ಅವ್ರ ಜೊತೆ ನಾವು ಅಸೋಸಿಯೇಟ್ ಆಗಿದ್ದೇವೆ. ಜಾಗ್ವಾರ್ ಸಹ ಮೋರ್ ದೆನ್ 60 ಇಯರ್ಸ್ ಮಾರ್ಕೆಟಲ್ಲಿ ನಾವಿದ್ದೇವೆ. ಇದು ನಮಗೊಂದು ಸಂತೋಷದ ವಿಷಯ, ಯಾಕಂದರೆ ಒಂದು ಥರ್ಡ್ ಜನ್ರೇಷನ್ ಬಿಸ್ನೆಸ್ ಮಾಡುವವ್ರ ಜೊತೆ ನಾವು ಸಹ ಇನ್ವಾಲ್ವ್ ಆಗಿದ್ದೇವೆ. ಸೊ ಒಂದು ಬ್ರ್ಯಾಂಡನ್ನು ಪುತ್ತೂರಂಥ ಮಾರ್ಕೆಟಿಗೆ ಇಂಟ್ರಡ್ಯೂಸ್ ಮಾಡಿ, ಇಂಥ ಒಳ್ಳೆ ಡಿಸ್ಪ್ಲೇಯನ್ನು ಮಾಡಿ, ಸೊ ಬ್ರ್ಯಾಂಡನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಅವ್ರು ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಜಾಕ್ವಾರು 1960ಯಲ್ಲಿ ಏನು ಸ್ಟಾರ್ಟ್ ಆಯಿತು, one of the oldest brand in India, CP fittings sanitary ನೋಡಿದ್ರೆ. ಸೊ ಇವತ್ತಿನ ದಿನ ಇಲ್ಲೊಂದು ಒಳ್ಳೆ ಶೋರೂಮ್ ಮಾಡ್ತಾ ಇದೆ. ವಾಮನ್ ಪೈ ಅವರು ಅವರ ಒಂದು ಪ್ರೈಮ್ ಜಾಗವನ್ನು ಜಾಗ್ವಾರ್ಗೆ ಕೊಟ್ಟಿದ್ದಾರೆ. ಸೊ ಇದರಿಂದ ಎಲ್ಲ ಥರದ ಒಂದು ವಸ್ತುಗಳನ್ನು ಇಲ್ಲಿ ಡಿಸ್ಪ್ಲೇ ಮಾಡಲಿಕ್ಕೆ ಆಗ್ತಾ ಇದೆ. ಸೊ ಜನರಿಗೆ ತೋರಿಸ್ಲಿಕ್ಕೆ ನಮ್ಗೆ ಅನುಕೂಲ ಆಗ್ತಾ ಇದೆ. ಇಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ವಾಮನ್ ಪೈ ಅವರಿಗೆ ನಾವು ಜಾಗ್ವಾರ್ ಗ್ರೂಪ್ ಕಡೆಯಿಂದ ಒಂದು ಧನ್ಯವಾದವನ್ನು ಹೇಳ್ತೇವೆ. ಸೊ ಇನ್ನೊಂದು ಏನಂದರೆ, ಜಾಗ್ವಾರ್ ಗ್ರೂಪು ಇರುವಂಥ ಪ್ರಾಡಕ್ಟು ಎಲ್ಲ ಸೆಗ್ಮೆಂಟ್ಗಳಿಗೆ, ಅಂದರೆ ನಮ್ಮಲ್ಲಿ ಎಸ್ಕೋ ಅಂತ ಬ್ರ್ಯಾಂಡ್ ಇದೆ, ಜಾಕ್ವಾರ್ ಅಂತ ಬ್ರ್ಯಾಂಡ್ ಇದೆ. ಈವನ್ ಲಕ್ಸುರಿ ರೇಂಜ್ಗೆ ಹೋದರೆ ಸ್ವಲ್ಪ ಏನೋ ಪ್ರೀಮಿಯಂ ನೋಡ್ತಾ ಇದ್ರೆ ಆರ್ಟೀಸ್ ಅಂತ ಬ್ರ್ಯಾಂಡ್ ಸಹ ಇದೆ. ಸೊ ಎಲ್ಲ ಕ್ಯಾಟಗರಿ ಆಫ್ ಕಸ್ಟಮರ್ಗೆ ಒಂದು ಪ್ರಾಡಕ್ಟನ್ನು ಕೊಡುವಂಥ ನಮ್ಮದು ಜಾಗ್ವಾರ್ ಗ್ರೂಪ್ ಆಗಿದೆ. ಸೊ ಇದ್ರ ಜೊತೆ ನಾವು ಇವ್ರ ಜೊತೆ ನಾವು ಅಸೋಸಿಯೇಟ್ ಆಗ್ತಾ ಇದ್ದೇವೆ. ತುಂಬ ನಾವೊಂದು 7-8 ವರ್ಷದಿಂದ ಇವರಿಗೆ ಡೀಲರ್ಶಿಪ್ ಕೊಟ್ಟಾಗ ಈ ಮಾರ್ಕೆಟಲ್ಲಿ ಏನಾಗುತ್ತೋ ಇಲ್ವೋ ಅಂತ ಒಂದು ನಮಗೊಂದು ಸಂಶಯ ಇತ್ತು. ಬಟ್ ಅದನ್ನು ಅವರು ಮೀರಿಸಿ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ನಮ್ಮ ಜಾಗ್ವಾರ್ ಗ್ರೂಪ್ಗೂ ಒಂದು ಒಳ್ಳೆ ಬಿಸ್ನೆಸ್ ಅಪಾರ್ಚುನಿಟಿಯನ್ನು ಕೊಟ್ಟಿದ್ದಾರೆ, ಬಿಸ್ನೆಸ್ ಗ್ರೋತನ್ನು ಕೊಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಅವರಿಗೊಂದು ಧನ್ಯವಾದವನ್ನು ಹೇಳ್ತಾ, ಮುಂದೆ ಸಹ ಒಳ್ಳೆಯದಾಗಲಿ ಅಂತ ಆಶ್ವಾಸಿಸ್ತಾ, Congratulation for entire GT Paints group, Jaguar group ಕಡೆಯಿಂದ. Thank you very much.
ನಮಸ್ಕಾರ, ನಾನು ವಾಮನ್ ಪೈ, ಗಣೇಶ್ ಟ್ರೇಡರ್ಸ್ ಪುತ್ತೂರು ಇದರ ಮ್ಯಾನೇಜಿಂಗ್ ಪಾರ್ಟ್ನರ್. ನಾವು 1981ರಲ್ಲಿ ಈ ಗಣೇಶ್ ಟ್ರೇಡರ್ಸ್ ಅನ್ನೋ ಸಂಸ್ಥೆಯನ್ನು ನಮ್ಮ ಕುಟುಂಬದ ವ್ಯವಹಾರದ ಇಂದು ಬೇರೆಯಾಗಿ ನನ್ನದೇ ಒಂದು ವೈಯಕ್ತಿಕವಾದ ಒಂದು ಚಿಂತನೆಯೊಂದಿಗೆ ಸ್ಟಾರ್ಟ್ ಮಾಡಿದೆ ಹಾರ್ಡ್ವೇರ್ ಬಿಸ್ನೆಸ್ಸನ್ನು. ಕ್ರಮೇಣ ಹಾರ್ಡ್ವೇರ್ನೊಟ್ಟಿಗೆ ಕೃಷಿ ಉಪಕರಣ PVC pipe ಪುತ್ತೂರಿಗೆ ಪ್ರಥಮವಾಗಿ ಪರಿಚಯಿಸಿದ್ದೇನೆ. ತದನಂತರ 2000ನೇ ಇಸ್ವಿಯಲ್ಲಿ ಬೆಲ್ ಟೈಲ್ಸ್ ಪುತ್ತೂರಿಗೆ ಪರಿಚಯಿಸಿದ್ದೇನೆ. ಕ್ರಮೇಣ ಜಾಗ್ವಾರ್ ಕಂಪನಿಯ ಡೀಲರ್ಶಿಪ್ ಸಿಕ್ಕಿತ್ತು ನಮಗೆ, ಜೆಲ್ ಕಂಪನಿಯ ಡೀಲರ್ಶಿಪ್ ಸಿಕ್ಕಿತ್ತು, ARK one of the oldest brand. ಯಾವುದೆಲ್ಲ ಒಳ್ಳೆ ಸ್ಟ್ಯಾಂಡರ್ಡ್ ಕಂಪನಿ ಇದೆ ಅದನ್ನು ಮಾತ್ರ ನಾವು ಡೀಲ್ ಮಾಡ್ತೇವೆ ಗಣೇಶ್ ಟ್ರೇಡರ್ಸ್ನಲ್ಲಿ. ನಮ್ಮ ಮುಖ್ಯ ಉದ್ದೇಶ ಅಂದರೆ ನನ್ನ ಕಸ್ಟಮರ್, ನಮ್ಮ ಕಸ್ಟಮರ್ಸ್ ನಮ್ಮಲ್ಲಿ ಏನು ಐಟಮ್ ತಗೊಳ್ತಾರ ಅದಕ್ಕೆ ಅವರಿಗೆ 100% ವ್ಯಾಲ್ಯೂ ಫಾರ್ their money ಸಿಗಬೇಕಂತೇಳಿ. ನಮ್ಮದು ಕುಟುಂಬದ ಗೋಪಾಲ್ ಪೈ ಆದಿಯಾಗಿ 115 ವರ್ಷದ ಇತಿಹಾಸ ಇದೆ ನಮ್ಮ ಕುಟುಂಬಕ್ಕೆ. PC pi ಆಗಲಿ, ನನ್ನ ದೊಡ್ಡಪ್ಪ ವಿಠಲ್ ಪೈ ಆಗಲಿ, ವೆಂಕಟೇಶ್ ಪೈ ಆಗಲಿ, ನನ್ನ ಅಪ್ಪ ನರಸಿಂಹ ಪೈ ಆಗಲಿ, ನಾವೆಲ್ಲ ಈ ಪೈ ಕುಟುಂಬದವರು ವ್ಯಾಲ್ಯೂ ಆ್ಯಡೆಡ್ ಬಿಸ್ನೆಸ್ಸಲ್ಲಿ ನಾವು ನಂಬಿಕೆ ಇಟ್ಟವರು. ನಮಗೆ ಬರೀ ವ್ಯಾಪಾರ ಮಾಡಿ ದುಡ್ಡು ಮಾಡುವಂಥ ಒಂದು ಉದ್ದೇಶ ಅಲ್ಲ. ನನ್ನ ಕಸ್ಟಮರ್ ನಾಳೆ ಎಲ್ಲಿ ಹೇಳುವಾಗಲೂ ಹೇಳಬೇಕು, ಆ ಗಣೇಶ್ ಟ್ರೇಡರ್ಸ್ ತಗೊಂಡದ್ದು ಮಾರಾಯ, ಎದೆ ತಟ್ಟಿ ಹೇಳಬೇಕು. ಯಾಕೆಂದರೆ ಅದಕ್ಕೆ ಅಷ್ಟು ಗ್ಯಾರಂಟಿ ಉಂಟು, ಅಷ್ಟು ಕ್ವಾಲಿಟಿ ಉಂಟು, ಅಷ್ಟು ಕೋಪರೇಟಿವ್ ರೇಟ್ ಉಂಟು. ಇದು ನಮ್ಮ ಉದ್ದೇಶ. ಕಳೆದ 45 ವರ್ಷದಿಂದ ಈ ಗಣೇಶ್ ಟ್ರೇಡರ್ಸ್ ವ್ಯಾಪಾರ ನಡೀತಾ ಇದ್ದೇವೆ. ಸುರಿನಲ್ಲಿ ನಾವು ಪೇಟೆಯಲ್ಲಿ ಸ್ಟಾರ್ಟ್ ಮಾಡಿದೆವು. ಸ್ಥಳಾವಕಾಶ ಕಮ್ಮಿ ಇದರಿಂದಾಗಿ ನಾವು ಅದನ್ನು ನಮ್ಮ ಸ್ವಂತ ಬಿಲ್ಡಿಂಗಿಗೆ ಶಿಫ್ಟ್ ಮಾಡಿದೆವು. ಇಲ್ಲಿ ಈಗ ಸುಮಾರು ಒಂದು 3,500-4 ಸಾವಿರ ಸ್ಕ್ವೇರ್ ಫೀಟ್ನಷ್ಟು ವಿಶಾಲವಾದ ಒಂದು ಟೈಲ್ಸ್ನ ಡಿಟೈಲ್ಡ್, ಅಂದರೆ ಪ್ರತಿಯೊಂದು ಐಟಮ್ಸ್ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಹೇಗೆ ಹೇಗೆ ಕಾಣಬೇಕು, ಹೇಗೆ ಕಾಣ್ತದೆ ಅಂತ ಆ ಥರ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇನ್ನು ಸಹ ಒಂದು 10-15 ದಿನದೊಳಗೆ ಪರಿಪೂರ್ಣವಾಗಿ ನಮ್ಮ ಈ ಶೋರೂಮು ಹೊರಗೆ ಬರ್ತಾ ಇದೆ. ಇವತ್ತು ನಮಗೆ ನಾವು ಪುತ್ತೂರಿನ ಗಣ್ಯ ವ್ಯಕ್ತಿಗಳದ್ದು ಮತ್ತು ನನ್ನ ಕುಟುಂಬದ ಹಿರಿಯರಾಗಿರುವಂಥ ಡಾಕ್ಟರ್ ಗೌರಿ ಪೈಯವರ ಆಶೀರ್ವಾದದೊಂದಿಗೆ ನಾವು ಇಲ್ಲಿ ನಮ್ಮ ಟೈಲ್ಸ್ನ ವ್ಯವಹಾರದ ಒಂದು ಡಿವಿಷನ್ ಅಂದರೆ ಶೋರೂಮ್ ಹೇಳ್ತೇವೆ, ಶೋರೂಮನ್ನು ನಾವು ಇಲ್ಲಿ ಓಪನ್ ಮಾಡಿದ್ದೇವೆ. ಪ್ರತಿಯೊಬ್ಬ ಪುತ್ತೂರಿನ ಗ್ರಾಹಕರಿಗೆ ಅವರ ದುಡ್ಡಿಗೆ ಸರಿಯಾಗಿ ಸಿಗುವಂಥ ವ್ಯಾಲ್ಯೂ ಸಿಗಬೇಕಂತ ಆ ಉದ್ದೇಶದಿಂದ ನಾನು ಇಲ್ಲಿ ಈ ವ್ಯವಹಾರವನ್ನು ಶುರು ಮಾಡಿದ್ದೇನೆ. ಇದಕ್ಕೆ ನಿಮ್ಮೆಲ್ಲ ಸಹಕಾರ ನಮಗೆ ಬೇಕಂತ ನಾನು ಕೇಳ್ತಾ ಎರಡು ಮಾತು ಮುಗಿಸ್ತೇನೆ.
ನನ್ನ ಹೆಸರು ನರಸಿಂಹಪ್ಪಯ್ಯ ಅಂಥೇಳಿ. ನಾನು ಈ ಗಣೇಶ್ ಟ್ರೇಡರ್ಸ್ ಎಂಬ ಮಳಿಗೆಯ ಪಾಲುದಾರನಾಗಿದ್ದೇನೆ. ನನ್ನ ತಂದೆಯವರ ಜೊತೆ ವ್ಯವಹರಿಸ್ತಾ ಇದ್ದೇನೆ. ಸೊ ನಮ್ಮದು ಈ ಟೈಲ್ಸ್ ಆ್ಯಂಡ್ ಸ್ಯಾನಿಟರಿದು ಒಂದು ಡಿಸ್ಪ್ಲೇ ಶೋರೂಮನ್ನು ಹೊಸದಾಗಿ ಒಂದು, ಅಂದರೆ ಮೊದಲೇ ಇತ್ತು ನಮ್ಮದು, ಅದನ್ನೊಂದು ರಿನೋವೇಷನ್ ಮಾಡಿ ಒಂದು ಸ್ವಲ್ಪ ದೊಡ್ಡ ರೀತಿಯಲ್ಲಿ ಮಾಡಿದ್ದೇವೆ. ಸೊ ಇಲ್ಲಿ ಗ್ರಾಹಕರಿಗೆ ಅನುಕೂಲವಾಗುವಂತೆ ಎಲ್ಲ ಟೈಲ್ಸ್ಗಳನ್ನು ಡಿಸ್ಪ್ಲೇ ಆಗಿ ಅವರಿಗೆ ನೋಡಲಿಕ್ಕೆ ಸಿಲೆಕ್ಷನಿಗೆ ಅನುಕೂಲ ಆಗುವಂತೆ, ಅದೇ ರೀತಿ ಸ್ಯಾನಿಟರಿ ಐಟಮ್ಸನ್ನು ಕೂಡ ಬೇರೆ ಬೇರೆ ಬ್ರ್ಯಾಂಡ್ ಇದೆ, ಜಾಕ್ವಾರ್ ಬ್ರ್ಯಾಂಡ್ ಇದೆ, ಎಸ್ಕೋ ಬ್ರ್ಯಾಂಡ್ ಇದೆ, ಮತ್ತು ನಮ್ಮ ಬಾತ್ ಸೆನ್ಸ್ ಏಷ್ಯನ್ ಪೇಂಟ್ಸ್ನವ್ರದ್ದು ಆ ಬ್ರ್ಯಾಂಡ್ ಇದೆ, ಹಿಂದ್ವೇರ್ ಇದೆ, ಹಾಗೆ ಹತ್ತು ಹಲವು ಬ್ರ್ಯಾಂಡ್ಗಳನ್ನು, ಎಲ್ಲ ಒಳ್ಳೆಯ ಬ್ರ್ಯಾಂಡ್ಗಳನ್ನು ನಾವು ಗ್ರಾಹಕರ ಅನುಕೂಲಕ್ಕಾಗಿ ಅವರ ಪ್ರತಿಯೊಂದು ರೇಂಜ್ಗೆ ಎಕನಾಮಿಕಲ್, ಪ್ರೀಮಿಯಂ, ಲಕ್ಸುರಿ ಎಲ್ಲ ರೇಂಜ್ ಕವರ್ ಆಗುವಂತೆ ಒಂದು ಡಿಸ್ಪ್ಲೇ ಶೋರೂಮನ್ನು ಮಾಡಿದ್ದೇವೆ. ಅದೇ ರೀತಿ ನಮ್ಮ ಮಳಿಗೆಯಲ್ಲಿ ಈವನ್ ಪೇಂಟ್ಸ್ ಕೂಡ ಬಿರ್ಲಾ ಓಪಸ್ನವರ ಪೇಂಟ್ಸ್ ಇದೆ, ಹಾಗೂ ಡಾಕ್ಟರ್ ಫಿಕ್ಸಿಟ್ ಅವರ ಪೇಂಟ್ಸ್ ಇದೆ. ಅದೇ ರೀತಿ ಎಲ್ಲ ಈ ಟೈಲ್ಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಸಿಮೆಂಟ್ಗಳು ಲಭ್ಯ ಇದೆ, ನಮ್ಮ ಟೈಲ್ ಎಡೆಸಿವ್ಗಳು ಲಭ್ಯ ಇದೆ, ಅದೇ ರೀತಿ ಈ ಹಾರ್ಡ್ವೇರ್ ಐಟಮ್ಸ್ ಲಭ್ಯ ಇದೆ. ಸೊ ಒಂದು ಮನೆಯ ಕನ್ಸ್ಟ್ರಕ್ಷನ್ ಆದಮೇಲೆ, ಒಂದು ಫ್ರೇಮ್ ಸ್ಟ್ರಕ್ಚರ್ ಆದಮೇಲೆ ಮತ್ತು ಫಿನಿಶಿಂಗ್ ಗೂಡ್ಸ್ ಏನೆಲ್ಲ ಬೇಕು ಗ್ರಾಹಕರಿಗೆ ಒಂದೇ ಸೂರಿನ ಅಡಿಯಲ್ಲಿ ಸಿಗುವಂಥ ಎಲ್ಲ ವ್ಯವಸ್ಥೆಗಳು ನಮ್ಮಲ್ಲಿದೆ. ಅದೇ ರೀತಿ ಎಲ್ಲ ವರ್ಗದ ಗ್ರಾಹಕರಿಗೂ ಸ್ಯಾಟಿಸ್ಫೈ ಆಗುವಂಥ ಅಥವಾ ಅನುಕೂಲಕ್ಕೆ ತಕ್ಕ ಹಾಗೆ ವೆರೈಟಿ ಐಟಮ್ಸ್ಗಳು ನಮ್ಮಲ್ಲಿ ಸಿಗುತ್ತದೆ. ಸೊ ಈ ನಮ್ಮ ಒಂದು ವ್ಯವಸ್ಥೆಯನ್ನು ಎಲ್ಲರೂ ಸದುಪಯೋಗಿಸಿಕೊಳ್ಳಿ ಅಂಥೇಳಿ ಕೇಳಿಕೊಳ್ತೇನೆ. ಧನ್ಯವಾದಗಳು.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.